ಇದೇ ಮನೆನಾ ಆ ಕಂಬ್ಳಿನ ನೋಡಕ್ ಬಂದಿದ್ ಗಂಡಿನ ಮನೆ? ಇದೆ ಅಂತ ಅಲ್ಲಿ ಯಾರೋ ಹೇಳಿರು ಬಸ್ ಸ್ಟ್ಯಾಂಡ್ನಾಗೆ. ಏನೋ ಕೇಳಿ ನೋಡೋಣ ಮನೆಯಾಗ ಯಾರಿದ್ದಾರೆ ಅಂತ. ಅಬ್ಬಬ್ಬಬ್ಬಬ್ಬ, ಏನಪ್ಪ ಕಂಬ್ಳಿ ನೋಡಕ್ ಬಂದಿರೋ ಗಂಡಿನ ಮನೆ ಹಿಂಗೈತೆ? ಅಯ್ಯೋ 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 ಅಯ್ಯೋ, ಹೊಸ್ದಾಗ್ ಕಟ್ಸಿರೋ ಥರ ಐತೆ. ಏನೋ ಒಂದು 4-5 ವರ್ಷ ಆಗಿರ್ಬೋದು ಈ ಮನೆ ಕಟ್ಸಿ ಅಷ್ಟೇನೆ. ಅಯ್ಯೋ ಅಯ್ಯೋ, ಇಂಥ ಮನೆಗೆ ಏನಾದ್ರೂ ಅವಳು ಕಮ್ಲಿ ಮನೆ ಸೊಸೆಯಾಗಿ ಬಂದ್ರೆ ಅವಳನ್ನಂತೂ ಹಿಡಿಯಕ್ಕಾಗಲ್ಲ. ಮೆರ್ದಾಡ್ಬಿಡ್ತಾಳೆ ಶ್ರೀಮಂತರ ಮನೆ ಸಿಕ್ತು ಅಂತಾನ. ಈಗಲೇ ಅವಳನ್ನ ಹಿಡಿಯಕ್ಕಾಗ್ತಿಲ್ಲ ನಮ್ಮೂರಿಗೆ ಬಂದು. ನಮ್ಮಪ್ಪ ಎಲ್ಲದ್ರಾಗೂ ಸಹಾಯ ಮಾಡ್ತಿರೋದಕ್ಕೆ ಟೀಚರ್ ಬೇರೆ ಆಗ್ಯವಳೆ. ಆ ಮೇಷ್ಟ್ರಿಂದ ಬೇರೆ ಓಡಾಡ್ತಾ ಇದ್ದಾಳೆ. ಎಲ್ಲರೂ ನನ್ನಿಂದ ಬೀಳ್ತಾರೆ ಅಂತನ ಅವಳಿಗೆ ಕೊಬ್ಬು ಜಾಸ್ತಿ. ಈ ಮನೆ ಏನಾದ್ರೂ ಸಿಕ್ಬಿಟ್ರೆ ಅಷ್ಟೇನೆ, ನನಗೆ ಮರ್ಯಾದೆ ಇರಲ್ಲ ಊರಾಗೆ. ಎಲ್ಲರೂ ನೇತ್ರ ಅಷ್ಟೊಂದು ಹಾರಾಡ್ತಿದ್ಲು ಅಂತ ಮನೆ ಸಿಕ್ಕಿಳು. ಈ ಕಮ್ಲಿಗೆ ನೋಡು ಎಷ್ಟು ಒಳ್ಳೆ ಮನೆ ಸಿಕ್ತು ಅಂತನ ಎಲ್ಲರೂ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ನಮ್ಮೂರಿನ ಹೆಂಗಸರು. ಮೊದ್ಲೇನೆ ಸಾವುಕಾರರ ಮನೆ ವಿಷಯ ಅಂತಂದ್ರೆ ಅವ್ರಿಗೆ ಹಬ್ಬದ ಊಟ ಇದ್ದಂಗೆ. ಮನೆಯಾಗ ಯಾರನ್ನ ಐದವರು ಇಲ್ವೋ, ಏನ್ ಮಾಡೋದು? ಅಕ್ಕ, ಅಕ್ಕ, ಯಾರಿದ್ದೀರಾ ಮನೆಗೆ? ಯಾರಮ್ಮ ನೀನು? ಯಾರು ಬೇಕಾಗಿತ್ತು? ನಮ್ಮಂತ ಯಾಕೆ ಕುಡಿಕೆ ಬಂದಿದ್ಯಾ? ಅಯ್ಯೋ ಅಕ್ಕ, ನಾನು ನಿಮಗೆ ಬೇಕಾಗಿರೋ ಅಂತ ಒಂದು ವಿಷಯ ಹೇಳೋಣ ಅಂತ ಬಂದಿದ್ದೀನಿ. ನನ್ನ ಹೆಸರು, ನಮ್ಮೂರ ಹೆಸರು ನಿಮಗೆ ಏನು ಬೇಕು ಅಲ್ವಾ? ಅದು ಒಂದು ವಿಷಯ ಏನೋ ಹೇಳ್ಬೇಕು. ಒಂದ್ ಸ್ವಲ್ಪ ಇಲ್ಲಿ ಮಾತಾಡಂಗಿಲ್ಲ ಹೊರಗಡೆ, ಒಳಕ್ಕೆ ಹೋಗಿ ಕುತ್ಕೊಂಡು ಮಾತಾಡೋಣವಾ? ಏ ಹುಡುಗಿ, ನಿನ್ಗೆ ತಿಕ್ಕಿ ಹಿಡ್ದಿತ್ತೋ ಹೆಂಗೆ? ಏನು ಅಲ್ಲ, ನನ್ನ ಹೆಸರು ಹೇಳಲ್ಲ, ನನ್ನ ಊರ ಹೆಸರು ಹೇಳಲ್ಲ, ಏನೋ ಒಂದು ವಿಷಯ ಹೇಳ್ಬೇಕು ಅದು ಇದು ಅಂತ ಹೇಳ್ತಾ ಇದೆಯಾ? ಏ ನಿನ್ಗೇನು ಹುಚ್ಚಿಗಿಚ್ಚಿ ಹಿಡ್ದೈತೋ ಹೆಂಗೆ? ಮೊದ್ಲು ನೀನ್ ಯಾವ ಊರು, ಏನು ಹೆಸರು, ಯಾಕೆ ಬಂದಿದ್ಯಾ ಅಂತ ನಾ ಬೊಗಳು. ಆಮೇಲೆ ಒಳಕ್ ಬಿಡ್ಕೋಬೇಕು ಬೇಡ ಅಂತ ನಾ ಯೋಚನೆ ಮಾಡ್ತೀನಿ. ಇತ್ತೀಚೆಗೆ ಕಳ್ಳರ ಕಾಟ ಜಾಸ್ತಿ ಆಗೈತಿ. ಹಿಂಗೆಲ್ಲ ಹೇಳ್ಕೊಂಬಂದು ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರೆ ನಮ್ಮನ್ನ ಯಾಮಾರ್ಸಿ. ಅಯ್ಯಯ್ಯೋ, ಇವು ಯಮ್ಮ ಯಾರ ಮಾರಯ್ಯ ಹಿಂಗ್ ಬಾಯಿ ಮಾಡ್ತಾಳೆ, ಬೋಲೆ ಘಾಟಿ ಇದ್ದಂಗೆ ಇದ್ದಾಳೆ. ಇವಳೇ ಇರಬೇಕು ಆ ಕುಮಾರರ ಅಮ್ಮಯ್ಯ ತಮ್ಲಿಗೆ ಹತ್ಯೆ ಆಗೋಳು ಈ ಅಮ್ಮನೇ ಇರಬೇಕು ಅನ್ಸುತ್ತೆ. ಅಯ್ಯೋ ಅಯ್ಯೋ, ಏನೋ ಮಾರಯ್ಯ, ಬಾಯಿ ಇಷ್ಟು ಡರ್ವ ಐತೆ, ಇನ್ನ ಇವಳಿಗೆ ಸಸಿಯಾಗಿ ಬರೋಳು ಹೆಂಗ್ ಅನುಭವಿಸ್ಬೇಕು, ಏನ್ ಕತ್ಯ? ಹೆಂಗಾದ್ರೂ ಆಗ್ಲೇಳು, ಈ ಮನೆ ಮಾತ್ರ ಕಮ್ಲಿ ಬರಬಾರ್ದು ಒಟ್ಟಿನಲ್ಲಿ. ಏನ್ ಹೇಳೋದು ಇವಾಗ? ನನ್ನ ಹೆಸರು ಕೇಳ್ತಾ ಇದ್ದಾಳೆ, ನನ್ನ ಊರ ಹೆಸರು ಕೇಳ್ತಾಳೆ ಅಮ್ಮ. ಏನಾನ ಸುಳ್ಳು ಹೇಳ್ಬಿಡ್ತೀನಿ. ನಿಜ ಹೇಳಿದ್ರೆ ಆಮೇಲೆ ನಾನು ಸಿಗಾಕಬೇಕಾಗುತ್ತೆ. ಸುಳ್ಳು ಹೇಳ್ತೀನಿ ಸುಮ್ಮನೆ. ಏ ಏನ್ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಯಾರು ನೀನು? ಯಾರ ಹೆಸರು ಹೇಳೋಣ? ಅಕ್ಕ, ನನ್ನ ಹೆಸರು ಲಕ್ಷ್ಮಿ ಅಂತನ. ನನ್ನ ಗಂಡನ ಹೆಸರು ಸೀನಪ್ಪ ಅಂತನ. ನಮ್ದು ರಾಮನಹಳ್ಳಿ. ಅದು ನಿಮ್ಮ ಮಗ ಊರಾಗೆ ಒಂದು ಹುಡುಗಿನ ನೋಡಕ್ ಬಂದಿದ್ನಲ್ಲ, ಆ ಹುಡುಗಿ ಬಗ್ಗೆ ಏನೋ ಸ್ವಲ್ಪ ಹೇಳ್ಬೇಕಾಗಿತ್ತು. ಅದಕ್ಕೆ ಮುಖ್ಯವಾದ ವಿಷಯ, ಒಳಗೆ ಕೂತ್ಕೊಂಡು ಮಾತಾಡೋಣ. ಹೌದಾ? ಆ ಹುಡುಗಿ ಬಗ್ಗೆ ಏನಮ್ಮ ಹೇಳಕ್ ಬಂದಿದ್ಯಾ? ಅಕ್ಕ, ಅದನ್ನೇ ಒಳಗೆ ಕೂತ್ಕೊಂಡು ಮಾತಾಡೋಣ, ಹೊರಗಡೆ ಯಾರ ಕೇಳಿಸ್ಕೊಂಡ್ರೆ ಕಷ್ಟ, ಅದಕ್ಕೆ. ನಡೀರಿ ಒಳಗೆ. ಹೌದಾ, ಸರಿ ಆಯ್ತು, ಬಾ ಬಾ ಒಳಕ್ಕೆ. ಹೆಂಗ ಆಲಸ್ ಮಕ್ಕನ ಹೆಸರು ಹೇಳಿದಕ್ಕೆ ನಾನು ಬಚಾವು, ಅವಳು ಸಿಗಾಕಂತಾಳೆ ಏನಾನು ಸಿಗಾಕೊಂಡ್ರು.
ಬಾರಮ್ಮ, ಬಾ ಒಳಕ್ಕೆ. ಅಕ್ಕ, ನಿಮ್ದು ಇದೇ ಮನೆ ದೊಡ್ಡದಾಗೈತಪ್ಪ, ತುಂಬಾ ಚೆನ್ನಾಗೈತೆ. ಹಳೆ ಮನೆನಾ? ಹಳೆ ಮನೆನೇನೆ, ಹೊರಗೆ ಮಾತ್ರನ ಸ್ವಲ್ಪ ಎಲ್ಲ ಸುಣ್ಣ ಬಣ್ಣ ಹೊಡೆದು ಹೊಸ ಮನೆ ಥರ ಕಾಣಿಸುತ್ತೆ ಅಷ್ಟೇನೆ. ಹಾಂ, ಇವನ್ 3 ವರ್ಷದ ಹಿಂದೆ ಎಲ್ಲ ಅಚ್ಚುಕಟ್ಟು ಮಾಡಿಸಿದ್ವಿ. ಯಾಕೆಂದ್ರೆ ಎಲ್ಲ ನಾವೊಂಥರ ಹೊರಗೆಲ್ಲನ ಗೋಡೆ ಎಲ್ಲನ ಕಿತ್ಕೊಂಡು ಹೋಗಿತ್ತು, ಅದಕ್ಕೆ. ಒಳಗೆ ಮಾತ್ರ ಚೆನ್ನಾಗೈತೆ, ಏನು ಸೋರಲ್ಲ, ಏನೂ ಇಲ್ಲ. ಹಳೆ ಮನೆ ಇದು, ನಮ್ಮ ಮಾವಾರ ಕಾಲದಾಗ ಕಟ್ಸಿದ್ದು. ತುಂಬ ಚೆನ್ನಾಗೈತೆ, ದೊಡ್ಡದಾಗೈತೆ. ಇದ್ರಾಗೆ ಮೂರು ರೂಮ್ ಇದ್ದಾವೆ, ಅಡುಗೆ ಮನೆ ಇದು, ಪಡ್ಸಾಲೆ, ಬಚ್ಚಲ್ ಮನೆ ಎಲ್ಲ ಐತಮ್ಮ. ಹ್ಞೂ, ಬಾ ಕೂತ್ಕೋ ಬಾ. ಲಕ್ಷ್ಮಿ, ಕೂತ್ಕೊಳ್ಳಮ್ಮ, ಕೂತ್ಕೋ. ಅದು ಅಕ್ಕ, ನಿಮ್ಮ ಹೆಸರು ಏನು ಅಂತ ಗೊತ್ತಾಗ್ಲಿಲ್ಲ. ನನ್ನ ಹೆಸರು ಪುಟ್ಟಮ್ಮ ಅಂತಾನ. ಹೌದಾ? ನೀವೇನಾಗಬೇಕು? ಆ ಮದುವೆ ಗಂಡಿಗೆ, ಕಮಲನ್ ನೋಡೋಕ್ ಬಂದಿದ್ರಲ್ಲ, ಆ ಮದುವೆ ಗಂಡಿಗೆ ನೀವೇನಾಗಬೇಕು? ಏನಾಗಬೇಕು? ಅಯ್ಯೋ, ನಾನೇ ಅವ್ರ ಅಮ್ಮಯ್ಯ, ನನ್ನ ಮಗ ಅವನು. ಯಾಕಮ್ಮ ಹಿಂಗೆ ಕೇಳ್ತಾ ಇದೀಯಾ? ಹಾ, ಏನೂ ಇಲ್ಲ ಅಕ್ಕ, ಸುಮ್ಮನೆ ಕೇಳಿದೆ. ನನಗೆ ಗೊತ್ತಿರ್ಲಿಲ್ವಲ್ಲ, ನಿಮ್ಮ ನೋಡಿರ್ಲಿಲ್ಲ, ನೀವೇ ಅವ್ರ ತಾಯಿ ಅನ್ನೋದು, ಅದಕ್ಕೆ ಕೇಳಿದೆ ಅಷ್ಟೇನೆ. ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ. ಆಯ್ತಾಯ್ತು, ಏನು ವಿಷಯ ಹೇಳು. ಹ್ಞೂ, ಅದು ನಿಮ್ಮ ಮನೆ, ನಿಮ್ಮ ಮಗಂಗೆ ನೋಡ್ಕೊಂಡ್ ಬಂದಿದ್ದೀರಲ್ಲ ರಾಮನಹಳ್ಳಿಲಿ ಕಮಲಾ ಅಂತ ಹುಡುಗಿನ, ಸಾವ್ಕಾರ್ ಸಿದ್ದಪ್ಪನ ಮಗಳು. ಹಾ, ಹ್ಞೂ ಹೌದು, ಮೊನ್ನೆ ನೋಡ್ಕೊಂಬಂದ್ರು, ಇಷ್ಟ ಆಯ್ತು ಅಂತ ಹೇಳ್ದ ನನ್ನ ಮಗನು ಅಂತಂದ. ನಮ್ಮ ಮನೆಯವರು ಒಳ್ಳೆ ಹುಡುಗಿ, ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಸಾವ್ಕಾರ್ ಸಿದ್ದಪ್ಪರು ವರದಕ್ಷಿಣೆ ಗಿರದಕ್ಷಿಣೆ ಎಲ್ಲ ಕೊಡ್ತಾರೆ ಅಂತ ಹೇಳಿದ್ದಾರೆ. ಏನೋ ಕೊಳ ಚೈನು, ಆಮೇಲೆ ಹುಡುಗಿಗೆ ಮಾಂಗಲ್ಯ ಚೈನು, ಆಮೇಲೆ ಕಿವಿ ಓಲೆ ಜುಮ್ಕೆ, ಆಮೇಲೆ ದುಡ್ಡು ಒಂದು 25,000 ದುಡ್ಡು ಕೊಡ್ತೀನಿ ಅಂತಲೂ ಹೇಳಿದಾರಂತೆ. ಓ, ಅಂದ್ರೆ ನಮ್ಮಪ್ಪಯ್ಯ ಆ ಕಮಲಿನ ಈ ಮನೆಗೆ ಸೊಸೆ ಮಾಡಬೇಕು ಅಂತನ ಇಷ್ಟೆಲ್ಲ ದುಡ್ಡು ಒಡವೆದು ಕೊಡ್ತಾ ಇದ್ದ ಇವ್ರಿಗೆ? ಹ್ಮ್, ಮತ್ತೆ ಇದನ್ನೆಲ್ಲ ಹೇಳಲೇ ಇಲ್ಲ. ಹೆಂಗಾದ್ರೂ ಮಾಡ್ಕೊಂಬಿ, ಈ ಮಧ್ಯೆ ಮಾತ್ರ ನಡಿಬಾರ್ದು ಅಷ್ಟೇನೆ. ಹ್ಮ್, ಏನಮ್ಮ, ಏನು ಹೇಳಿದ್ರು ಅತ್ಲ ಕಿರಿಕೊಂಡು ಏನೋ ಗೊಣಿಕೆಂತೀಯಮ್ಮ. ಅದು ಬಂದಿದ್ದ ವಿಷಯ ಏನು ಅಂತ ಹೇಳ್ದಲೇನೆ ಸುಮ್ಮನೆ ನೀನು ಏನೇನೋ ಕೇಳ್ಕೊಂಡು ಕುಕ್ಕೊಂಡಿದ್ಯಾ. ಏನು ಅಂತನ ಹೇಳು ಮೊದಲು. ಆ ಕಮಲ ಸರಿ ಇಲ್ಲಕ್ಕ. ಹ್ಮ್, ಒಳ್ಳೆಯವಳ ಥರ ಮುಗ್ದೆ ಥರ ನಾಟಕ ಮಾಡ್ತಾಳೆ ಎದುರಿಗೆ, ಆದ್ರೆ ಅವಳು ಸರಿ ಇಲ್ಲ. ಅವಳು ಟೀಚರ್ ಕೆಲ್ಸಕ್ಕೆ ಹೋಗ್ತಾಳೆ ನಮ್ಮೂರಲ್ಲೇನೆ. ಅಲ್ಲಿ ಆನಂದ್ ಮೇಷ್ಟ್ರು ಅಂತ ಒಬ್ರಿದ್ದಾರೆ, ಅವ್ರ ಜೊತೆಗೆ ಎಲ್ಲಂದ್ರಲ್ಲಿ ಸುತ್ತಾಡ್ತಿರ್ತಾಳೆ. ನಾನೇ ನನ್ನ ಕಣ್ಣಾರೆ ನೋಡಿದೀನಿ, ಕೆರೆ ಹತ್ರ ಅವರಿಬ್ರು ಕೈ ಕೈ ಹಿಡ್ಕೊಂಡು ಓಡಾಡ್ತಾ ಇದ್ದಿದ್ದ. ಅದಕ್ಕೆ ಅದನ್ನೇ ಹೇಳೋಗಣ ಅಂತ ಬಂದೆ. ಪಾಪ ನೀವು ನೋಡಿದ್ರೆ ಒಳ್ಳೆಯವ್ರ ತರ ಕಾಣಿಸ್ತಿದ್ದೀರಾ. ನಿಮ್ಮ ಮಗ ನೋಡಿದ್ರೆ ಏನು ಅರಿದ ಮುಗ್ಧ ಇದ್ದಂಗಿದ್ದಾನೆ. ಅದಕ್ಕೆ ನಿಮಗೆ ಅನ್ಯಾಯ ಆಗ್ಬಾರ್ದು ಇಂಥ ಹುಡುಗಿನ ಕಟ್ಕೊಂಡು ಅಂತನ ಹೇಳೋಗಕ್ ಬಂದೆ. ಅದು ಅಲ್ದೇನೆ ಅವಳು ಘಾಟಿ ಅಕ್ಕ, ಘಾಟಿ. ಈ ಮನೆಗೆ ನಾನು ಸೊಸೆ ಮಾಡ್ಕೊಂಡ್ರೆ ಅಷ್ಟೇನೆ, ನಿಮ್ಮನ್ನೇನೆ ಮನೆಯಿಂದ ಓಡಿಸ್ಬಿಡ್ತಾಳೆ ಅವಳು. ಅಂತವಳು ಅವಳು, ಸರಿ ಇಲ್ಲ. ಅದಕ್ಕೇನೆ ಅವಳನ್ನ ಮದುವೆ ಮಾಡ್ಕೋಬೇಡ್ರಿ ನಿಮ್ಮ ಮಗುಗೆ. ಆ, ಹೌದಾ? ಅಂತ ಹುಡುಗಿನ ಮತ್ತೆ ಒಳ್ಳೆ ಹುಡುಗಿ ಅಂತ ಹೇಳಿದ್ರು ನಮ್ಮ ಮನೆಯವರು. ಮತ್ತೆ ನನ್ನ ಮಗನು ಅವನು ಆ ಹುಡುಗಿ ಹತ್ರ ಮಾತಾಡಿನಂತೆ. ಹಂಗೇನಾದ್ರೂ ಯಾರ ಜೊತೆನಾದ್ರೂ ನಿಮ್ಗೆ ಇಷ್ಟ ಆಗಿದೆ ಮದ್ವೆಗೂ ಮುಂಚೆಲೇನೆ ಆಗಿದ್ದೆ ಹೇಳ್ಬಿಡು ಅಂತ ಕೇಳಿದಾಗ, ಇಲ್ಲ ನನ್ಗೆ ಯಾರು ಇಷ್ಟ ಇಲ್ಲ, ನಮ್ಮ ಅಪ್ಪ ಅಮ್ಮ ಹೆಂಗೆ ಹೇಳ್ತಾರೋ ಹಂಗೆ ಕೇಳೋದು ನಾನು, ನಮ್ಮ ಅಪ್ಪ ಅಮ್ಮನ ಇಷ್ಟಕ್ಕೆ ವಿರುದ್ಧವಾಗಿ ನಾನು ಹೋಗಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ಲಂತೆ. ಅದಕ್ಕೆ ನನ್ನ ಮಗ ತುಂಬಾ ಒಳ್ಳೆ ಹುಡುಗಿ ಕಣಮ್ಮ, ಅವ್ರ ಅಪ್ಪ ಅಮ್ಮ ಹಿಂಗೆ ಹೇಳ್ದಂಗೆ ಕೇಳೋದಂತೆ, ಅವಳು ಹಂಗೆ ಹಿಂಗೆ ಬೇರೆ ಗಂಡಸನ್ನ ಕಣ್ಣೆತ್ತಿ ನೋಡಲ್ಲ ಅಂತ ಹುಡುಗಿ ಅಂತಂದ. ನೀನ್ ನೋಡಿರಿ ಇದೇನಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಅಂದ್ರೆ ಮೇಷ್ಟ್ರ ಜೊತೆ ಓಡಾಡ್ತಾಳ. ಮೇಷ್ಟ್ರನ್ನ ಹಂಗಾರೆ ಮೇಷ್ಟ್ರನು ಇವಳುನು ಏನಾದ್ರೂ ಪ್ರೀತಿ ಮಾಡ್ತಾ ಇದ್ದಾರೋ ಹೆಂಗೆ? ಆ?
ಅಯ್ಯೋ ಹಂಗೆ ಕಣಕ, ಒಳ್ಳೆಯವರು ಅಂತ ನಾನು ನಾಟಕ ಮಾಡ್ತಾರೆ ಮದ್ವೆ ಆಗೋವರೆಗೂ. ಮದ್ವೆ ಆದ್ಮೇಲೆ ಗೊತ್ತಾಗೋದು ಅವ್ರ ಬಂಡವಾಳ. ಅದಕ್ಕೇನೆ ಹೇಳ್ತೀನಿ, ಅವಳು ಮಾತ್ರ ನಮ್ಮ ಮದ್ವೆ ಮಾಡ್ಕೋಬೇಡ ನಿನ್ ಮಗುಗೆ. ಹೌದಾ? ಅಯ್ಯೋ ದೇವ್ರೇ, ಅಲ್ಲ ನೀನ್ ಹೇಳೋ ಮಾತನ್ನ ನಾನು ಹೆಂಗಮ್ಮ ನಂಬೋದು? ಹಾ, ನೀನ್ ಹೇಳೋದು ನಿಜನಾ? ನಿನ್ಗೂ ಅವ್ರಿಗೂ ಏನ್ ಸಂಬಂಧ? ಸಾವ್ಕಾರ ಸಿದ್ದಪ್ಪರ್ಗು ಏನಾದ್ರೂ ದ್ವೇಷನಾ? ಅಯ್ಯೋ ಇಲ್ಲಕ್ಕ, ನಮ್ಗೇನ್ ದ್ವೇಷ? ಯಾವ ದ್ವೇಷನೂ ಇಲ್ಲ, ಎಂಥದ್ದು ಇಲ್ಲ. ನಿಮ್ಮೊಳ್ಳೇದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ಆದ್ರೆ ನಾನು ಇಲ್ಲಿಗೆ ಬಂದು ಹೇಳಿ ಹೋಗಿರೋ ವಿಷಯನ ಯಾರ ತಗೋ ಕೇಳಕ್ಕೆ ಹೋಗ್ಬೇಡ, ಹೇಳಕ್ಕೂ ಹೋಗ್ಬೇಡ. ನೋಡು, ಯೋಚನೆ ಮಾಡಿ ಮುಂದಕ್ಕೆ ಮದುವೆ ಮಾಡ್ಕೋಬೇಕೋ ಬೇಡವೋ ಅನ್ನೋದ ನೀವೇ ನಿರ್ಧಾರ ಮಾಡ್ರಿ. ಏನೋ ನಿಮಗೆ ಅನ್ಯಾಯ ಆಗಬಾರ್ದು ಅಂತನ ಹೇಳಕ್ ಬಂದಿದ್ದೀನಿ ಅಷ್ಟೇನೆ. ಹಾ ಸರಿ ಆಯ್ತು ಬಿಡು. ಹೆಂಗೋ ಮದ್ವೆಗೂ ಮುಂಚೆಲೇನೆ ಹೇಳಿದ್ದೆ ಒಳ್ಳೇದಾಯ್ತು ಅಂತ ಹುಡುಗಿನ ಮದುವೆ ಮಾಡ್ಕೊಂಡು ಆಮೇಲೆ ಏನಾದ್ರೂ ಮದುವೆ ಆದ್ಮೇಲೆ ನನ್ನ ಮಗುಗೆ ಕೈ ಕೊಟ್ಟು ಆ ಮೇಷ್ಟ್ರಿಂದ ಓಡಾಡಿದ್ರೆ ನಮ್ಮ ಮನೆ ಮರ್ಯಾದೆ ಏನಾಗುತ್ತೆ ಅಲ್ವಾ? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಘಾಟಿ ಆದ್ರೂ ಪರವಾಗಿಲ್ಲ, ಚೂಟಿ ಆದ್ರೂ ಪರವಾಗಿಲ್ಲ, ಇಂಥ ಇನ್ನೊಬ್ಬ ಗಂಡಸಿಂದ ಓಡಾಡೋಂತನು ಸೊಸೆಯಾಗಿ ಬೇಡಮ್ಮ. ಹಾ, ಮನೆ ಮರ್ಯಾದೆ ಮುಖ್ಯ ಎಲ್ಲದಕ್ಕಿಂತನ. ಏನಿದ್ರೆ ಏನ್ ಬಂದಂಗೆ ಮರ್ಯಾದೆ ಇಲ್ದಿದ್ರೆ. ಹೌದಲ್ವಾ? ನೀವು ಮರ್ಯಾದಸ್ಥರು ಅಂತ ನಿಮ್ಮನ್ನ ನೋಡಿದ್ರೆ ಗೊತ್ತಾಗುತ್ತೆ, ಅಷ್ಟು ಸಂಸ್ಕಾರ ಐತೆ ನಿಮ್ಗೆ. ನಿಮ್ಮಲ್ಲೂ ನಿಮ್ಮ ಮನೆಯಲ್ಲೂ ನಿಮ್ಮ ಗಂಡ ನಿಮ್ಮ ಮಗ ಎಲ್ರೂ ತುಂಬಾ ಸಂಸ್ಕಾರವಂತರು ಅಂತ ಗೊತ್ತಾಗ್ತೈತೆ ನಿಮ್ಮ ಮಾತಲ್ಲೇನೆ. ಆದ್ರೆ ಇಂಥ ಸಂಸ್ಕಾರಸ್ಥ ಮನೆಗೆ ಅಂತ ಹುಡುಗಿ ಸಸಿಯಾಗಿ ಬರೋದು ಅಂದ್ರೆ, ಹಾ ಹೌದೌದು, ನೀನ್ ಹೇಳೋದು ಸರಿನೇ. ನಾವು ತುಂಬಾ ಸಂಸ್ಕಾರಸ್ಥ ಕುಟುಂಬದವರು. ನಮ್ಮನೆಗೆ ಮನೆ ಸಸಿಯಾಗಿ ಬರೋಳು ಸಂಸ್ಕಾರವಂತನೇ ಆಗಿರ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ವಿ. ಸಾವುಕಾರ ಸಿದ್ದಪ್ಪರೇನೋ ಎರಡು ಮದ್ವೆ ಆಗಿದಾರಂತೆ. ಎರಡು ಮದ್ವೆ ಆದ್ರೂ ಪರವಾಗಿಲ್ಲ, ನಮ್ಮೂರಲ್ಲೂ ಆಗಿದ್ದಾರೆ ಕೆಲವರೆಲ್ಲ ಇಬ್ರು ಹೆಂಡ್ತಿಯರ್ನ. ಆದ್ರೆ ಈ ಹುಡುಗಿ ನಡತೆ ಶುದ್ಧವಾಗಿರ್ಬೇಕಮ್ಮ. ಅವ್ರ ಅಪ್ಪ ಅಮ್ಮ ಹೆಂಗಾದ್ರೂ ಇರ್ಲಿ, ಹುಡುಗಿ ಮಾತ್ರನ ಶುದ್ಧವಾಗಿರ್ಬೇಕು, ಮರ್ಯಾದೆಯಿಂದನ ಬಾಳ್ವೆ ಮಾಡೋಳಾಗಿರ್ಬೇಕು. ಆದ್ರೆ ನೀನ್ ನೋಡಿದ್ರೆ ಈ ತರ ಅಂತ ಹೇಳ್ತಾ ಇದೀಯ. ಸರಿ ಅಕ್ಕ, ನಾನು ಬಂದ ವಿಷಯನ ಯಾರ ತಾವು ಹೇಳಕ್ ಹೋಗ್ಬೇಡ್ರಿ. ಯಾಕೆ ಅಂದ್ರೆ ಅದು ಸುಮ್ಮನೆ ಯಾಕೆ ನಮಗೂ ಅವ್ರಿಗೂ ಜಗಳ ಆಗ್ಬಿಡುತ್ತೆ. ನೀನು ಹೋಗಿ ಎಲ್ಲ ಸತ್ಯನ ಹೇಳಿದ್ಯಾ ಅಂತನ ಸಾವ್ಕಾರ ಸಿದ್ದಪ್ಪರು ಆಮೇಲೆ ಆ ಕಮಲ ಎಲ್ಲರೂ ಜಗಳ ಮಾಡ್ಬಿಡ್ತಾರೆ. ಅದಕ್ಕೆ ನೀವೇನೆ ಈ ಮದ್ವೆನ ನಿಲ್ಲಿಸ್ಬಿಡಿ, ನಮ್ಗೆ ಇಷ್ಟ ಇಲ್ಲ ಅಂತ ಹೇಳಿ. ಹಾ, ನಾನು ಬಂದು ಈ ಥರ ಎಲ್ಲ ಹೇಳ್ದೆ ಅಂತ ಹೇಳಕ್ ಹೋಗ್ಬೇಡಿ. ಆಯ್ತಮ್ಮ, ಆಯ್ತಾಯ್ತು. ಅಂದಂಗೆ ನಿನ್ನ ಹೆಸರು ಏನು ಹೇಳು? ಏನೋ ಹೇಳ್ದಲ್ಲ? ನನ್ನ ಹೆಸರು ಲಕ್ಷ್ಮಿ ಅಕ್ಕ, ಲಕ್ಷ್ಮಿ, ನೆನ್ಪಿಟ್ಕೊಳ್ಳಿ. ಸರಿ ಬರ್ತೀನಿ. ಅಯ್ಯೋ ಇರಮ್ಮ, ಟೀನೋ ಕಾಫಿನೋ ಮಾಡ್ಕೊಡ್ತೀನಿ, ಕುಡ್ದು ಹೋಗಿವಂತೆ. ಅಯ್ಯೋ ಬೇಡಕ್ಕ, ನನಗೆ ಟೈಮ್ ಆಗುತ್ತೆ, ಹೋಗ್ತೀನಿ. ಹೆಂಗೋ ನನ್ನ ಮಾತೆಲ್ಲ ನಂಬಿಡ್ತಲ್ಲ ಇವಕ್ಕ. ಕಮಲಿ ಇನ್ಮೇಲೆ ಸಾವುಕಾರ ಮನೆ ಸೊಸೆ ಆಗ್ತೀನಿ ಅಂತ ನಾ ಕನಸು ಕಾಣ್ಬೇಕು ಅಷ್ಟೇನೆ, ನಿಜ ಅಂತೂ ಆಗಲ್ಲ. <laughs> ಅಯ್ಯೋ ದೇವ್ರಿ, ಇದೇನಿದು? ಈ ಹುಡುಗಿ ನೋಡಿದ್ರೆ ಹಿಂಗೆ ಹೇಳ್ಬಿಟ್ಲು. ಆ ಹುಡುಗಿ ನಡತೆ ಸರಿ ಇಲ್ವಾ ಹಂಗಾದ್ರೆ? ಹಾ, ಯಾವುದಕ್ಕೂ ನನ್ನ ಗಂಡ ಬರಲಿ, ಅವ್ರ ಹತ್ರನೇ ಮಾತಾಡ್ತೀನಿ ಈ ವಿಷಯದ ಬಗ್ಗೆನ. ಈ ಮದುವೆ ಬೇಡವೇ ಬೇಡ. ನಮ್ಮಂಥ ಸಂಸ್ಕಾರಸ್ಥ ಮನೆಗೆ ಅಂತ ಹೆಣ್ಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.